ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ವಿಶ್ವಾವಸು ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಇದೇ ಮೇ ಇಪ್ಪತ್ತ್ಮೂರನೇ ತಾರೀಕಿನ ಶುಕ್ರವಾರದ ದಿವಸ ಆಚರಿಸಲಾಗುತ್ತೆ. ಇದನ್ನು ಅಪರಾ ಏಕಾದಶಿ ಎಂದು ಕರೀತಾರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಅಪರಾ ಏಕಾದಶಿಯ ಮಹತ್ವವನ್ನು, ಆಚರಣೆಯ ವಿಧಾನವನ್ನು ಹಾಗೂ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ಒಂದು ಗಂಟೆ ಹನ್ನೆರಡು ನಿಮಿಷದಿಂದ ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಏಕಾದಶಿ ತಿಥಿ ಇರುತ್ತೆ. ನಂತರ ಇಪ್ಪತ್ನಾಲ್ಕರ ಸಾಯಂಕಾಲ ಏಳು ಗಂಟೆ ಇಪ್ಪತ್ತು ನಿಮಿಷದವರೆಗೂ ದ್ವಾದಶಿ ತಿಥಿ ಇರುತ್ತದೆ. ಈ ದಿವಸ ಉತ್ತರಾಭಾದ್ರಪದ ಮತ್ತು ರೇವತಿ ನಕ್ಷತ್ರವಿದ್ದು ಅಮೃತ ಸಿದ್ಧಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗದಿಂದ ಕೂಡಿರುತ್ತೆ. ಅಷ್ಟೇ ಅಲ್ಲದೆ ಭದ್ರಕಾಳಿ ದೇವಿಯ ಅವತಾರವಾದ್ದರಿಂದ ಉತ್ತರ ಭಾರತದ ಸಾಕಷ್ಟು ಭಾಗದಲ್ಲಿ ಭದ್ರಕಾಳಿ ದೇವಿಯ ಜಯಂತ್ಯೋತ್ಸವವನ್ನು ಆಚರಿಸಲಾಗುತ್ತೆ. ಪದ್ಮ ಪುರಾಣದಲ್ಲಿ ತಿಳಿಸಿರುವ ಹಾಗೆ ಕೃಷ್ಣ ಮತ್ತು ಯುಧಿಷ್ಠಿರನ ಸಂವಾದದ ಮುಖೇನವಾಗಿ ನಾವು ಏಕಾದಶಿ ವ್ರತ ಮಹಿಮೆಗಳನ್ನು, ಮಹತ್ವಗಳನ್ನು ಹಾಗೂ ಆಚರಣೆಯಿಂದ ನಮಗೆ ಸಿಗುವಂಥ ಫಲಗಳನ್ನು ತಿಳಿತಾ ಇದ್ದೀವಿ. ಈ ಏಕಾದಶಿಯು ಉಳಿದ ಏಕಾದಶಿಯಂತೆಯೇ ಮಹತ್ವವಾಗಿದ್ರೂ ಸಹ ಅದೆಲ್ಲದಕ್ಕಿಂತಲೂ ಅಪಾರವಾದ ಫಲಗಳನ್ನು ತಂದುಕೊಡುತ್ತೆ. ಹಾಗಾಗಿಯೇ ಇದನ್ನು ಅಪರಾ ಏಕಾದಶಿ, ಎಲ್ಲ ಏಕಾದಶಿಗಿಂತಲೂ ಹೆಚ್ಚಿನ ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿರುವಂತಹ ಏಕಾದಶಿ. ಕೃಷ್ಣ ಈ ಏಕಾದಶಿ ಮಹತ್ವದಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಹಾನ್ ಪಾಪಗಳು ಅಂತ ಪರಿಗಣಿಸಲಾಗುತ್ತೆ ಹಾಗೂ ಅದರಿಂದ ಆಚೆ ಬರೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಯಾವುದು ಎಲ್ಲವನ್ನ ಈ ಅಪರಾ ಏಕಾದಶಿಯ ಮಹತ್ವದ ಮೂಲಕ ಇಡೀ ಮನುಕುಲಕ್ಕೆ ತಿಳಿಸಿಕೊಟ್ಟಿದ್ದಾನೆ. ಒಮ್ಮೆ ಯುಧಿಷ್ಠಿರನು ಕೃಷ್ಣನನ್ನ ಕುರಿತು, ಹೇ ಮಾಧವ, ಈ ವೈಶಾಖ ಮಾಸದ ಕೃಷ್ಣ ಪಕ್ಷದಂದು ಬರುವಂತಹ ಏಕಾದಶಿಯನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ, ಅದರ ಮಹತ್ವವೇನು, ಅದರಲ್ಲಿ ಯಾವ ದೇವರನ್ನ ಪೂಜಿಸಬೇಕು, ಹಾಗೆ ಉಪವಾಸವನ್ನು ಆಚರಿಸುವಂತಹ ವಿಧಾನ ಎಲ್ಲವನ್ನ ದಯಮಾಡಿ ನನಗೆ ವಿವರವಾಗಿ ತಿಳಿಸಿಕೊಡು ಅಂತ ಪ್ರಾರ್ಥನೆಯನ್ನು ಮಾಡ್ತಾನೆ. ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಈವರೆಗೂ ಸಾಕಷ್ಟು ರೀತಿಯಾದಂತಹ ವ್ರತಾಚರಣೆಗಳನ್ನು, ವ್ರತದ ಮಹಿಮೆಗಳನ್ನು ವಿವರಿಸಿದ್ದಾನೆ. ಹಾಗೆ ಈಗಿನ ವೈಶಾಖ ಕೃಷ್ಣ ಪಕ್ಷದ ಏಕಾದಶಿಯನ್ನು ಸಹ ವಿವರಿಸ್ತಾ ಇದ್ದಾನೆ. ಇಲ್ಲಿ ಶ್ರೀಕೃಷ್ಣ ಹಾಗೂ ಯುಧಿಷ್ಠಿರನ ಸಂವಾದದ ಮುಖಾಂತರ ನಾವು ಸಾಕಷ್ಟು ವಿಷಯಗಳನ್ನು ತಿಳ್ಕೊಳ್ಬೋದು. ಶ್ರೀಕೃಷ್ಣ ಯುಧಿಷ್ಠಿರನಿಗೆ, ಹೇ ಧರ್ಮರಾಯ, ಈ ಏಕಾದಶಿಯ ಆಚರಣೆಯಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಉಪವಾಸದ ಮಹತ್ವವನ್ನು. ಅದರಿಂದ ಪಡೆಯುವಂತಹ ಪುಣ್ಯ ಅಷ್ಟಿಷ್ಟಲ್ಲ, ಹಾಗೆ ಪ್ರತಿಯೊಬ್ಬರಿಗೂ ಸಹ ಪಾಪಗಳನ್ನು ಕಳೆಯಲೆಂದೇ ಇರುವಂತಹ ಒಂದು ಪವಿತ್ರವಾದ ವ್ರತಾಚರಣೆ ಅಂದರೆ ಅದು ಪ್ರತಿ ಮಾಸದಲ್ಲಿ ಎರಡು ಬಾರಿ ಬರುವಂತಹ ಏಕಾದಶಿ ವ್ರತಾಚರಣೆ. ಕೃಷ್ಣ ಯುಧಿಷ್ಠಿರನಿಗೆ ಏಕಾದಶಿಯ ಮಹತ್ವವನ್ನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಅಪರಾ ಏಕಾದಶಿ ಅಂತ ಕರೀತಾರೆ. ಅಪರ ಅಂದರೆ ಅಪಾರವಾದದ್ದು, ಹೆಚ್ಚುವರಿಯಾದದ್ದು. ಈ ಏಕಾದಶಿ ವ್ರತವನ್ನು ಆಚರಿಸಿದರೆ ಅಪಾರವಾದಂತಹ ಸಂಪತ್ತು ಪ್ರಾಪ್ತಿಯಾಗತ್ತೆ, ಅಪಾರವಾದಂತಹ ಪುಣ್ಯವನ್ನು ಗಳಿಸಬಹುದು. ಅಷ್ಟೇ ಅಲ್ಲದೆ ಪಾಪಗಳಿಂದ ಮುಕ್ತಿಯೂ ಸಹ ಸಿಗತ್ತೆ. ಒಬ್ಬ ವ್ಯಕ್ತಿಯು ಎಂತಹದ್ದೇ ಘೋರ ಪಾಪವನ್ನು ಮಾಡಿದ್ದರೂ ಸಹ, ಎಷ್ಟೇ ಕೆಟ್ಟ ವ್ಯಕ್ತಿಯಾಗಿರಲಿ, ಆತನಿಗೆ ಪಶ್ಚಾತ್ತಾಪವಾಗಿ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ಈ ಒಂದು ಏಕಾದಶಿ ವ್ರತವನ್ನು ಆಚರಿಸಿದರೆ ಆತನಿಗೆ ಎಲ್ಲ ಪಾಪಗಳಿಂದ ಮುಕ್ತಿ ಸಿಗತ್ತೆ. ಅಷ್ಟೇ ಅಲ್ಲದೆ ನಮಗೇ ತಿಳಿಯದೆ ಮಾಡುವಂತಹ ಎಷ್ಟೋ ತಪ್ಪುಗಳು ಸಹ ಪಾಪಕೃತ್ಯಕ್ಕೆ ಸಮಾನವಾದುದು. ಹಾಗಿದ್ದರೆ ಅಂತಹ ಪಾಪಕೃತ್ಯಗಳಿಗೆ ಸಮಾನವಾದಂತಹ ತಪ್ಪುಗಳು ಯಾವುದು? ಕೊಲೆಯನ್ನು ಮಾಡಿದರೆ ಅಷ್ಟೇ ಪಾಪಕೃತ್ಯವಾಗೋದಿಲ್ಲ, ಸುಳ್ಳು ಹೇಳಿದರೂ ಸಹ ಪಾಪಕೃತ್ಯವಾಗತ್ತೆ. ಸುಳ್ಳು ಸಾಕ್ಷ್ಯವನ್ನು ಹೇಳೋದು, ಸುಳ್ಳು ವೇದಗಳನ್ನು ಹೇಳೋದು, ಸುಳ್ಳು ಶಾಸ್ತ್ರಗಳನ್ನು ಹೇಳೋದು, ಇದರಿಂದ ಹಣ ಸಂಪಾದನೆಯನ್ನು ಮಾಡೋದು ಎಲ್ಲವೂ ಸಹ ಘೋರವಾದಂತಹ ಪಾಪಕ್ಕೆ ಸಮಾನವಾದದ್ದು. ಅಶಕ್ತರನ್ನು ಎಲ್ಲರ ಮುಂದೆ ಅವಮಾನಿಸೋದು, ತನಗೇ ಹೆಚ್ಚಾದ ಜ್ಞಾನವಿದೆ ಅಂತ ಗರ್ವದಿಂದ ಬೇರೆಯವರನ್ನು ಅಪಮಾನಗೊಳಿಸೋದು, ಹಾಗೆ ಹೆಣ್ಣನ್ನು ನಿಂದಿಸೋದು, ಹೆಣ್ಣನ್ನು ವ್ಯಭಿಚಾರಕ್ಕೋಸ್ಕರ ಬಳಸಿಕೊಳ್ಳೋದು, ಇವೆಲ್ಲವೂ ಸಹ ಘನಘೋರವಾದಂತಹ ತಪ್ಪುಗಳು. ಕುಟುಂಬದಲ್ಲಿ ದ್ವೇಷ ಮನೋಭಾವನೆಯನ್ನು ಉಂಟು ಮಾಡೋದು, ತಂದೆ ತಾಯಿಗೆ ನೋವನ್ನು ಉಂಟು ಮಾಡೋದು, ಸುಳ್ಳು ಹೇಳೋದು, ಸುಳ್ಳು ಸಾಕ್ಷ್ಯವನ್ನು ಹೇಳೋದು, ಹಾಗೆ ವೇದಗಳಿಗೆ ಚ್ಯುತಿ ಬರುವ ಹಾಗೆ ಸುಳ್ಳು ಸುಳ್ಳನ್ನೇ ಅಪಪ್ರಚಾರವನ್ನಾಗಿ ಮಾಡೋದು, ಸುಳ್ಳು ಶಾಸ್ತ್ರಗಳ ಮುಖಾಂತರ ಹಣ ಸಂಪಾದನೆಯನ್ನು ಮಾಡೋದು, ಜನರನ್ನು ದಾರಿ ತಪ್ಪಿಸುವುದು, ಸುಳ್ಳು ವೈದ್ಯನಂತೆ ನಟಿಸಿ ಜನರಿಗೆ ಮೋಸವನ್ನು ಮಾಡೋದು, ಇವೆಲ್ಲವೂ ಸಹ ಭಯಾನಕ ಪಾಪಗಳು. ಗುರುಮುಖೇನವಾಗಿ ಕಲಿಯದಂತಹ ಜ್ಞಾನವನ್ನು ಅಜ್ಞಾನಕ್ಕೆ ಸಮ ಅಂತ ಕರೆಯಲಾಗತ್ತೆ. ಅಷ್ಟೇ ಅಲ್ಲದೆ ಗುರುವಿನಿಂದ ಜ್ಞಾನವನ್ನು ಪಡೆದ ನಂತರ ಗುರುವನ್ನು ಟೀಕಿಸೋದು, ಇವೆಲ್ಲವೂ ಸಹ ಪಾಪಕೃತ್ಯಕ್ಕೆ ಸಮಾನವಾದದ್ದು. ಬ್ರಾಹ್ಮಣನನ್ನು ನಿಂದಿಸುವುದು, ಬ್ರಾಹ್ಮಣನಿಗೆ ತುಚ್ಛ ಮಾತುಗಳಿಂದ ಪದಗಳಿಂದ ಬೈಯುವುದು, ಇವೆಲ್ಲವೂ ಸಹ ಬ್ರಹ್ಮ ಹತ್ಯಾ ದೋಷವನ್ನು ಉಂಟು ಮಾಡುತ್ತೆ. ಈ ಎಲ್ಲ ಪಾಪಕೃತ್ಯಗಳಿಗೆ, ಪಾಪಕರ್ಮಗಳಿಗೆ ಮುಕ್ತಿಯನ್ನು ಪಡೆಯಬೇಕಂದ್ರೆ ಇರುವಂತಹ ಏಕೈಕ ಮಾರ್ಗ ಅಂದರೆ ಅಪರಾ ಏಕಾದಶಿಯ ವ್ರತಾಚರಣೆ. ಅಷ್ಟೇ ಅಲ್ಲದೆ ನಮ್ಮ ಪೂರ್ವಜರು ಯಾರಾದರೂ ಪಿಶಾಚಿಯ ರೂಪದಲ್ಲಿ ಬಳಲ್ತಾ ಇದ್ದರೆ ಅಥವಾ ನಮ್ಮ ಕುಟುಂಬದಲ್ಲಿ ಯಾರಾದರೂ ಅಕಾಲಿಕ ಮರಣವನ್ನು ಹೊಂದಿದ್ದರೆ ನಾವು ಮಾಡುವಂತಹ ಈ ಏಕಾದಶಿಯಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಬ್ರಹ್ಮಾಂಡ ಪುರಾಣದಲ್ಲಿ ಇರುವ ಹಾಗೆ ಹಿಂದೆ ಧರ್ಮನಿಷ್ಠನಾದಂತಹ ಮಹಿಧ್ವಜನೆಂಬ ರಾಜ ಸುತ್ತಲಿನ ಎಲ್ಲ ದೇಶಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರ್ತಾನೆ, ಕೀರ್ತಿವಂತನಾಗಿರ್ತಾನೆ. ಧರ್ಮಪರ ಕಾರ್ಯಗಳನ್ನು ಮಾಡ್ತಾ ಎಲ್ಲರ ಮೆಚ್ಚುಗೆಯನ್ನು ಪಡೆದಿರ್ತಾನೆ. ಅವನ ಗುಣಗಳಿಗೆ ವಿರುದ್ಧವಾಗಿ ಅವನಿಗೆ ವಜ್ರಧ್ವಜನೆಂಬ ಪರಮ ದುಷ್ಟ, ವಂಚಕ ಹಾಗೂ ಪರಮ ಪಾಪಿಯಾದಂತಹ ತಮ್ಮನಿರ್ತಾನೆ. ಅಣ್ಣನ ಒಳ್ಳೆಯ ಸದ್ಗುಣಗಳನ್ನು ಕಂಡ್ರೆ, ಒಳ್ಳೆಯ ಕಾರ್ಯಗಳನ್ನು ಕಂಡ್ರೆ ಆತನಿಗೆ ಸದಾಕಾಲ ಅಸೂಯೆ, ಸದಾ ಅಧಿಕಾರದ ಹಾಹಾಕಾರ, ದರ್ಪಗಳೆಂದರೆ ಎಲ್ಲರನ್ನ ನೋಯಿಸ್ತಾ ಇರ್ತಾನೆ. ಹೇಗಾದರೂ ತನ್ನ ಅಣ್ಣನಿಗೆ ಕೆಟ್ಟದ್ದನ್ನು ಮಾಡಬೇಕು, ಅಣ್ಣನ ಜಾಗದಲ್ಲಿ ತಾನು ಕೂತ್ಕೊಳ್ಬೇಕು ಅನ್ನುವಂತಹ ಒಂದು ಆಸೆ. ಇದಕ್ಕಾಗಿ ಸಾಕಷ್ಟು ಕಾಲದಿಂದ ಹೊಂಚು ಹಾಕ್ತಾ ಇರ್ತಾನೆ. ಹೀಗೆ ಕೆಲವು ದಿನಗಳು ನಡೆಯುತ್ತೆ. ಒಮ್ಮೆ ತನ್ನ ಅತಿಯಾದ ಕೋಪ ಮತ್ತು ಅಹಂಕಾರದಿಂದ ಅಣ್ಣನನ್ನ ಸಾಯಿಸಿಬಿಡ್ತಾನೆ. ಹಾಗೆ ಯಾರಿಗೂ ತಿಳಿಯದಂತೆ ಕಾಡಿನಲ್ಲಿದ್ದಂತಹ ಒಂದು ಅಶ್ವತ್ಥ ಮರದ ಕೆಳಗೆ ಅವನ ದೇಹವನ್ನ ಸುಟ್ಟು ಹಾಕ್ತಾನೆ. ಈ ರೀತಿಯಾಗಿ ಕೆಟ್ಟ ಸಾವನ್ನ ಅಪ್ಪಿದಂತಹ ರಾಜ ಮಹಿಧ್ವಜ ಪಿಶಾಚಿಯಾಗಿ ಅಲ್ಲಿಯೇ ಅಲಿತಾ ಇರ್ತಾನೆ. ಪೈಶಾಚಿಕ ಸ್ವಭಾವದಿಂದ ಅಲ್ಲಿ ಓಡಾಡುವಂತಹ ಪ್ರತಿಯೊಬ್ಬರಿಗೂ ಸಹ ತೊಂದರೆಯನ್ನ ಉಂಟು ಮಾಡ್ತಾ ಇರ್ತಾನೆ. ಹೀಗಿರುವಾಗ ಒಮ್ಮೆ ಧೂಮ್ರ ಮಹರ್ಷಿಗಳು ಅದೇ ಮಾರ್ಗವಾಗಿ ನಡೆದು ಹೋಗುವಾಗ ಅಲ್ಲಿದ್ದ ಪಿಶಾಚಿಯನ್ನ ಕಂಡು ತಮ್ಮ ತಪೋಬಲದಿಂದ ಅದು ಯಾರು, ಯಾಕೆ ಹೀಗಾಯಿತು ಎಲ್ಲವನ್ನ ಅರಿತುಕೊಳ್ತಾರೆ. ಇದರಿಂದ ಮನನೊಂದು ಆ ದಿನ ಆ ಮರದ ಬುಡದಲ್ಲಿಯೇ ತಂಗಿ ಮಾರನೇ ದಿವಸ ಏಕಾದಶಿಯನ್ನು ಆಚರಿಸಿ ಅದರ ಫಲವನ್ನ ರಾಜನಿಗೆ ಧಾರೆ ಎರೀತಾರೆ. ಅದರಿಂದ ಆ ಪಿಶಾಚಿಗೆ ಮೋಕ್ಷ ಸಿಕ್ಕಿ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ. ಹೀಗೆ ಈ ಅಪರಾ ಏಕಾದಶಿಗೆ ಅತ್ಯಂತ ಮಹತ್ವವಿದೆ. ಪ್ರತಿಯೊಂದು ಕುಟುಂಬದಲ್ಲೂ ಎಲ್ಲರಿಗೂ ಒಳ್ಳೆಯ ಮೋಕ್ಷವೇ ಸಿಕ್ಕಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಈಗಾಗಲೇ ಕೃಷ್ಣ ತಿಳಿಸಿರುವ ಹಾಗೆ ಯಾವ ಒಂದು ತಪ್ಪನ್ನ ಮಾಡಿದ್ರೂ ಸಹ ಅದು ಪಾಪಕೃತ್ಯಕ್ಕೆ ಸಮಾನವಾಗಿರುತ್ತೆ. ಬ್ರಹ್ಮಹತ್ಯಾ ದೋಷ ಇರ್ಬೋದು, ಪರಸ್ತ್ರೀ ಮೋಹವಿರಬಹುದು, ಮೋಸವಿರಬಹುದು, ವಂಚನೆ, ಸುಳ್ಳು, ಯಾವುದೇ ಒಂದು ತಪ್ಪನ್ನ ಮಾಡಿ ಸತ್ತಿದ್ದರೂ ಸಹ ಅವರಿಗೆ ಸರಿಯಾದ ಮೋಕ್ಷ ಸಿಕ್ಕಿರೋದಿಲ್ಲ. ಅಂತಹವರು ನರಕದಲ್ಲಿ ನರಳಾಡ್ತಾ ಇರ್ತಾರೆ. ಈ ರೀತಿ ಆದಾಗ ನಮ್ಮ ಮನೆತನವೂ ಕೂಡ ಅಭಿವೃದ್ಧಿಯಾಗೋದಿಲ್ಲ, ಶಾಪಗ್ರಸ್ತ ಕುಟುಂಬವಾಗಿಬಿಡುತ್ತೆ. ಆದ್ರಿಂದ ಈ ಅಪರಾ ಏಕಾದಶಿ ಆಚರಣೆಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದ್ರೆ ಅಂತಹವರಿಗೆ ಎಲ್ಲ ಪೂರ್ವಜನ್ಮ ಪಾಪಕರ್ಮಗಳು ಸಹ ಕಳೆದು ಇಂದಿನ ಜೀವನದ ಕಷ್ಟ ಕಾರ್ಪಣ್ಯಗಳೂ ಸಹ ನಿವಾರಣೆಯಾಗಿ ಏಕಾದಶಿ ವ್ರತಾಚರಣೆಯನ್ನು ಮಾಡುವಂತಹ ವ್ಯಕ್ತಿಗೆ ಒಳ್ಳೆಯ ಜೀವನ ಪ್ರಾಪ್ತಿಯಾಗತ್ತೆ. ಅಪರಾ ಏಕಾದಶಿಯ ದಿವಸ ಉಪವಾಸವನ್ನು ಮಾಡೋದ್ರಿಂದ ಯಾವೆಲ್ಲ ಪುಣ್ಯವನ್ನು ಪಡಿಬಹುದು ಅಂತ ಕೃಷ್ಣ ಈ ಏಕಾದಶಿಯ ಮಹತ್ವದಲ್ಲೇ ತಿಳಿಸಿದ್ದಾನೆ. ಮೂರು ಪುಷ್ಕರಗಳಲ್ಲಿ ಸ್ನಾನ ಮಾಡೋದ್ರಿಂದ ಅಥವಾ ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಮಾಡೋದ್ರಿಂದ ಸಿಗುವಂತಹ ಪುಣ್ಯದ ಫಲವನ್ನು ಈ ಅಪರಾ ಏಕಾದಶಿ ಆಚರಣೆಯಿಂದ ಪಡೆಯಬಹುದು. ಅಷ್ಟೇ ಅಲ್ಲದೆ ಬದರಿ ಯಾತ್ರೆಯಿಂದ ಸಿಗುವಂತಹ ಒಂದು ಪುಣ್ಯದ ಫಲ, ಸೂರ್ಯ ಕುಂಭರಾಶಿಯಲ್ಲಿದ್ದಾಗ ಕಾಶಿ ವಿಶ್ವನಾಥನನ್ನ, ಕೇದಾರನಾಥನನ್ನ ದರ್ಶನ ಮಾಡಿದಂತಹ ಒಂದು ಪುಣ್ಯದ ಫಲ, ಮಾಘ ಮಾಸದಲ್ಲಿ ಮಹಾಕುಂಭಮೇಳದ ಸಮಯದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದಂತಹ ಒಂದು ಪುಣ್ಯದ ಫಲ. ಗಂಗಾ ನದಿಯ ದಡದಲ್ಲಿ ಪೂರ್ವಜರಿಗೆ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡುವುದರಿಂದ ಸಿಗುವಂತಹ ಒಂದು ಪುಣ್ಯದ ಫಲ. ಇದೆಲ್ಲದರ ಜೊತೆಗೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಮಯದಲ್ಲಿ ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡಿದಾಗ ಸಿಗುವಂತಹ ಒಂದು ಪುಣ್ಯದ ಫಲ. ಇವೆಲ್ಲವನ್ನ ಅಪರಾ ಏಕಾದಶಿಯ ಆಚರಣೆ ಮತ್ತು ಉಪವಾಸವನ್ನು ಮಾಡೋದ್ರಿಂದಲೇ ಪಡೆಯಬಹುದು. ಅಷ್ಟೇ ಅಲ್ಲದೆ ಯಜ್ಞದ ಸಮಯದಲ್ಲಿ ಆನೆಗಳು, ಕುದುರೆಗಳು ಮತ್ತು ಚಿನ್ನವನ್ನು ದಾನ ಮಾಡಿದಾಗ ಸಿಗುವಷ್ಟು ಪುಣ್ಯದ ಫಲ. ಇದೆಲ್ಲದರ ಜೊತೆಗೆ ಗೋದಾನದ ಮುಂದೆ ಬೇರೆ ಯಾವ ದಾನವೂ ಸಹ ಶ್ರೇಷ್ಠವೆನಿಸೋದಿಲ್ಲ. ಅಂತಹ ಗೋದಾನ ಮತ್ತು ಭೂಮಿಯನ್ನು ದಾನ ಮಾಡುವಂತಹ ಫಲ ಈ ಅಪರಾ ಏಕಾದಶಿಯ ಉಪವಾಸಕ್ಕೆ ಸಮಾನವಾಗಿರುತ್ತೆ. ಹೇ ಧರ್ಮರಾಯ, ಈ ಅಪರಾ ಏಕಾದಶಿಯ ಮಹತ್ವವನ್ನು ಎಲ್ಲರ ಕಲ್ಯಾಣಕ್ಕಾಗಿ ಹೇಳಿದ್ದೇನೆ. ಯಾವುದೇ ವ್ರತಾಚರಣೆಯ ಮಹತ್ವವನ್ನು ಶ್ರವಣ ಅಥವಾ ಪಠಣವನ್ನು ಮಾಡುವಂತಹ ಪ್ರತಿಯೊಬ್ಬರಿಗೂ ಸಹ ಏಕಾದಶಿಯ ವ್ರತಾಚರಣೆಯನ್ನು ಮಾಡಿದಷ್ಟೇ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಏಕಾದಶಿಯ ಆಚರಣೆಯ ವಿಧಾನ: ಇಪ್ಪತ್ತೆರಡನೇ ತಾರೀಕಿನ ದಶಮಿ ಒಪ್ಪೊತ್ತು, ಇಪ್ಪತ್ತ್ಮೂರನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ ಹಾಗೂ ಇಪ್ಪತ್ನಾಲ್ಕನೇ ತಾರೀಕಿನ ದ್ವಾದಶಿ ಪಾರಣೆ. ಹೀಗೆ ಮೂರು ದಿನಗಳ ವ್ರತಾಚರಣೆಯನ್ನು ಆಚರಿಸಬೇಕು. ಇಪ್ಪತ್ನಾಲ್ಕನೇ ತಾರೀಕು ದ್ವಾದಶಿಯ ದಿವಸ ಬೆಳಗ್ಗೆ ಆರು ಗಂಟೆಯ ನಂತರ ಸ್ನಾನ ಪೂಜೆ ಎಲ್ಲ ಆದ ನಂತರ ದ್ವಾದಶಿ ಪಾರಣೆಯನ್ನು ಮಾಡಬಹುದು. ಏಕಾದಶಿಯ ದಿವಸ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದಿಂದ ಐದು ಗಂಟೆ ಎಂಟು ನಿಮಿಷದವರೆಗೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋಂಥವ್ರು ಐದು ಗಂಟೆ ಐವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷದ ಒಳಗಡೆ ಪೂಜೆಯನ್ನು ಮಾಡಬಹುದು. ಎಲ್ಲ ಏಕಾದಶಿಯಂತೆ ಈ ಏಕಾದಶಿಯಲ್ಲೂ ಸಹ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಪೂಜೆಗೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಮೊದಲು ವಿಘ್ನೇಶ್ವರನಿಗೆ ನಮಿಸಿ ಕುಲದೇವತಾ ಆರಾಧನೆಯನ್ನು ಮಾಡಬೇಕು. ನಂತರ ವಾಮನ ರೂಪಿ ಭಗವಂತನಿಗೆ ಈ ದಿವಸ ಪೂಜೆಯನ್ನು ಮಾಡಬೇಕು. ಇಲ್ಲವೇ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಸಹ ಸಂಕಲ್ಪ ಮುಖೇನವಾಗಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಸಹಿತನಾದಂತಹ ನಾರಾಯಣನಿಗೆ ತುಳಸಿಯಿಂದ ಅರ್ಚನೆಯನ್ನು ಮಾಡಬೇಕು. ಈ ದಿವಸ ಶುಕ್ರವಾರವಾದ್ರಿಂದ ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡಿ ಕನಕಾಧಾರ ಸ್ತೋತ್ರಗಳನ್ನು ಪಠಿಸಬೇಕು. ಈ ದಿವಸ ವಿಷ್ಣು ಸಹಸ್ರನಾಮ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ವಾಮನ ಚರಿತ್ರೆಯನ್ನು ಪಠಿಸಬೇಕು. ಈ ದಿನ ಭಗವಂತನಿಗೆ ಹಣ್ಣಿನ ನೈವೇದ್ಯವಷ್ಟೇ. ಪೂರ್ತಿಯಾಗಿ ಭಗವಂತನ ವಿವಿಧ ನಾಮಾವಳಿಗಳನ್ನು ಸ್ತುತಿಸುತ್ತಾ ಪೂರ್ಣ ಉಪವಾಸದಿಂದ ಈ ಏಕಾದಶಿನ ಆಚರಿಸಬೇಕು. ಆದರೆ ಕಾಲಕ್ಕೆ ತಕ್ಕ ಹಾಗೆ ಆರೋಗ್ಯ ಸಮಸ್ಯೆಗಳಿರೋದ್ರಿಂದ ಅದಕ್ಕೆ ತಕ್ಕಂತಹ ಉಪವಾಸ ಕ್ರಮವನ್ನು ಆಚರಿಸೋದು ಉತ್ತಮ.
ಯಾರಿಗೆಲ್ಲ ಶ್ಲೋಕ ಹೇಳೋದಕ್ಕೆ ಬರುತ್ತೆ ಅವರು ಎಲ್ಲ ಶ್ಲೋಕಗಳನ್ನು ಇವತ್ತಿನ ದಿವಸ ಪಠಿಸ್ತಾರೆ. ಯಾರಿಗೆ ಹೇಳೋದಕ್ಕೆ ಬರೋದಿಲ್ಲ ಅವರು ಅಂತಹವರು ಕೇಳ್ಬೋದು. ಅದಕ್ಕೂ ಸಮಯ ಇಲ್ಲ, ನಮಗೆ ಆಗೋದೇ ಇಲ್ಲ ಅಂತಂದರೆ ದಿನಪೂರ್ತಿಯಾಗಿ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ನಾಮವನ್ನಾದರೂ ಸಹ ದಿನಪೂರ್ತಿಯಾಗಿ ನಿಮಗೆ ಎಷ್ಟು ಸತಿ ಆಗತ್ತೆ ಅಷ್ಟು ಸತಿ ನೀವು ಇದನ್ನು ಪಾರಾಯಣ ಮಾಡ್ಬೋದು. ಪೂರ್ತಿಯಾಗಿ ವಿಷ್ಣು ಸಹಸ್ರನಾಮ ನಮಗೆ ಹೇಳೋದಕ್ಕೆ ಬರೋದಿಲ್ಲ ಅನ್ನೋಂಥವ್ರು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯ ರಾಮನಾಮ ವರಾನನೆ ಇದನ್ನು ಮೂರು ಬಾರಿ ಹೇಳಿದ್ರೆ ಪೂರ್ತಿಯಾಗಿ ನಾವು ಒಂದು ಬಾರಿ ವಿಷ್ಣು ಸಹಸ್ರನಾಮವನ್ನು ಹೇಳಿದ್ದಕ್ಕೆ ಸಮಾನವಾಗಿರುತ್ತೆ. ಇದನ್ನು ನೀವು ದಿನಪೂರ್ತಿಯಾಗಿ ಎಷ್ಟು ಬಾರಿ ಸಾಧ್ಯವಾಗುತ್ತೆ ಅಷ್ಟು ಬಾರಿ ಪಠಿಸ್ಬೋದು. ಯಥಾನುಕೂಲ ಯಥಾಶಕ್ತಿಯಿಂದ ಭಗವಂತನನ್ನು ಆರಾಧಿಸಿ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಟು ಆರಾಧನೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಭಗವಂತ ನಮಗೆ ಉತ್ತಮವಾದ ಫಲಗಳನ್ನೇ ಕೊಡ್ತಾನೆ. ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.